Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಬೆಂಡೆಕಾಯಿ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬೆಂಡೆಕಾಯಿ ಸಾಂಬಾರು ಅಂದರೆ ಬೇಳೆ ಹಾಕಿ ಮತ್ತು ಕಡಲೆ ಬೀಜ ಕಾಯಿ ತುರಿ ಹಾಕಿ ಸಾಂಬಾರು ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಕಾಲು ಕೆ ಜಿಯಷ್ಟು ಮಾತ್ರ ಬೆಂಡೆಕಾಯಿ ತೆಗೆದುಕೊಂಡಿದ್ದೀನಿ. ತುಂಬಾ ತುಂಬಾ ಟೇಸ್ಟಾಗಿರುವಂಥ ಸಾಂಬಾರು ಮಾಡೋಣ ಬನ್ನಿ ನೋಡೋಣ. ನೋಡಿ, ಆ ಚೆಂಬಲ್ಲಿ ನಾನು ಮೂರು ಚೆಂಬು ನೀರನ್ನು ಮಾತ್ರ ಉಪಯೋಗಿಸ್ತೀನಿ. ನೀವು ಕೂಡ ಅದೇ ರೀತಿ ಚೆಂಬಿದ್ದರೆ ಉಪಯೋಗಿಸ್ಕೊಳ್ಳಿ. ನೋಡಿ, ಎರಡು ಚೆಂಬು ನೀರು ಹಾಕಿ ಎರಡು ಹಿಡಿಯಷ್ಟು ಕಡಲೆ ಬೀಜ ಹಾ ಸೇರಿಸಿದ್ದೀನಿ. ಎರಡೇ ಎರಡು ಹಿಡಿ ಸೇರಿಸಿ ಬೇಯಕ್ಕೆ ಹಾಕಿದ್ದೀನಿ. ಅದರ ಜೊತೆಗೆ ನಾನು ಈಗ ತೊಗರಿಬೇಳೆ ಎರಡು ಹಿಡಿಯಷ್ಟು ನಾನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ತೊಳೆದು ನೀರಲ್ಲಿ ತೊಗರಿಬೇಳೆ ಸೇರಿಸ್ತಾ ಇರೋದು. ನೀವು ಕೂಡ ಚೆನ್ನಾಗಿ ತೊಳೆದುಬಿಟ್ಟು ಹಾಕಿ. ಈಗ ಎರಡು ಕೂಡ ಚೆನ್ನಾಗಿ ಬೇಯಬೇಕು. ಬೇಳೆ ಚೆನ್ನಾಗಿ ಹೊಡೆಯೋ ತನಕ ಬೇಯಲಿ. ಈಗ ನೋಡಿ, ಎರಡು ಟೊಮೆಟೊ ರುಬ್ಬಕ್ಕಿಟ್ಕೊಂಡಿದ್ದೀನಿ. ಎರಡು ಅದೇ ರೀತಿ ಎರಡು ಟೊಮೆಟೊ ಕಟ್ ಮಾಡಿ ನಾನು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಈಗ ಟೊಮೆಟೊ, ಬೇಳೆ, ಕಡಲೆಬೀಜ ಮೂರು ಕೂಡ ಚೆನ್ನಾಗಿ ಬೇಯಬೇಕು. ಅಷ್ಟರಲ್ಲಿ ನಾವು ಹುಣಸೆ ಹಣ್ಣು ಒಂದು ಸ್ವಲ್ಪ ನಾವು ನೆನೆಸೋಣ. ಹುಣಸೆ ಹಣ್ಣು ರಸ ಬಿಟ್ಟರೆ ಫ್ರೆಂಡ್ಸ್ ಸಾಂಬಾರು ತುಂಬಾ ಟೇಸ್ಟಾಗಿರುತ್ತೆ. ಈಗ ಮಸಾಲೆ ನಾವು ರೆಡಿ ಮಾಡ್ಕೊಳ್ಳೋಣ. ಎರಡು ಎರಡೇ ಎರಡು ಲವಂಗ ಮಾತ್ರ ಸಾಕು. ಸ್ವಲ್ಪ ಚಕ್ಕೆ ಮತ್ತು ಹಸಿ ಕೊಬ್ಬರಿ ಸ್ವಲ್ಪ, ನೀವು ಬೇಕೆಂದರೆ ಒಣ ಕೊಬ್ಬರಿ ಉಪಯೋಗಿಸ್ಕೋಬೋದು, ಹಸಿ ಕೊಬ್ಬರಿ ಇಲ್ಲ ಅಂದರೆ. ಮತ್ತು ಎರಡು ಟೊಮೆಟೊ, ಒಂದು ಬೆಳ್ಳುಳ್ಳಿ, ಬಿಡಿಸಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಒಂದು, ಸ್ವಲ್ಪ ಅರಿಶಿನ, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಆದರೆ ಸಾಕು. ಈಗ ಒಂದು ಮುಕ್ಕಾಲು ಸ್ಪೂನಷ್ಟು ಖಾರದ ಪುಡಿ, ಮತ್ತು ಮಿಕ್ಸ್ ಮಸಾಲೆ ಪುಡಿ ಒಂದು ಮೂರು ಸ್ಪೂನಷ್ಟು ನಾನು ಸೇರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ನಾನು ಇದಕ್ಕೆ ಖಾರದ ಪುಡಿ ಮಿಕ್ಸ್ ಮಾಡಿಲ್ಲ. ನಿಮ್ಮ ಮನೆಯಲ್ಲಿ ಏನಾದರೂ ಮಿಕ್ಸ್ ಮಸಾಲೆ ಪುಡಿ ಯಾವುದೇ ಇದ್ದರೂ ಕೂಡ ಉಪಯೋಗಿಸ್ಬೋದು. ಇಲ್ಲ ಅಂದರೆ ಮಿಕ್ಸ್ ಮಸಾಲೆ ಪುಡಿಗೆ ನೀವು ಖಾರದ ಪುಡಿ ಉಪಯೋಗಿಸಿದರೆ ಎರಡೂವರೆ ಸ್ಪೂನ್ ಮಾತ್ರ ಉಪಯೋಗಿಸಿ, ಖಾರದ ಪುಡಿ ಹಾಕಬೇಡಿ. ಈಗ ಅದರ ಜೊತೆಗೆ ಒಂದು ನೋಡಿ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಮಿಕ್ಸ್ ಆಯಿತು ಮಸಾಲೆ. ಈಗ ಬೆಂಡೆಕಾಯಿನ ನಾವು ಕಟ್ ಮಾಡ್ಕೊಳ್ಳೋಣ ಸಣ್ಣ ಸಣ್ಣದಾಗಿ. ನೋಡಿ, ಆ ರೀತಿ ಕಟ್ ಮಾಡ್ಕೋಬೇಕು.
ಕಟ್ ಮಾಡಿಕೊಂಡಂತಹ ಬೆಂಡೆಕಾಯಿನ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಹುಣಸೆ ರಸ ನಾನು ಹುಣಸೆಕಾಯಿ ತೊಕ್ಕನ್ನು ತೆಗೆದಿದ್ದೀನಿ. ಈಗ ಬೇಳೆ ನಾನು ಚೆನ್ನಾಗಿ ಬೇಯಕ್ಕಾಕಿದ್ನಲ್ಲ, ಚೆನ್ನಾಗಿ ಬೆಂದಿದೆ. ಇದರ ಜೊತೆಗೆ ನಾವು ಮಸಾಲೆನ ಸೇರಿಸೋಣ. ಮಿಕ್ಸ್ ಮಾಡಿಕೊಂಡಂಥ ಮಸಾಲೆ, ಹುಣಸೆ ರಸ ಕೂಡ ಸೇರಿಸೋಣ. ಈಗ ಮಿಕ್ಕಿರುವಂತಹ ನೀರನ್ನು ಕೂಡ ನಾನು ಮೂರು ಚೆಂಬು ನೀರನ್ನು ಸರಿಯಾಗಿ ಸೇರಿಸ್ಬಿಡ್ತೀನಿ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಯಾರೇ ಯಾರು ನೋಡ್ತೀರೋ ವೀಡಿಯೋಸನ್ನು ಎಲ್ಲರೂ ಪ್ರತಿಯೊಬ್ಬರೂ ಲೈಕ್ ಮಾಡಿ ಫ್ರೆಂಡ್ಸ್. ಮೂರು ಚೆಂಬು ನೀರು ಸರಿಯಾಗಿ ಸೇರಿಸಿದ್ದೀನಿ ಅದೇ ಚೆಂಬಲ್ಲೇ. ಈಗ ನಾವು ಕಲ್ಲುಪ್ಪನ್ನು ಸೇರಿಸೋಣ, ತಕ್ಕಷ್ಟು ಕಲ್ಲುಪ್ಪನ್ನು, ಆಶೀರ್ವಾದ ಕಲ್ಲುಪ್ಪು ಫ್ರೆಂಡ್ಸ್, ಅದು ತುಂಬಾ ಟೇಸ್ಟಾಗಿರುತ್ತೆ. ಈಗ ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ನಾವು ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ಳೋಣ. ಈಗ ಆಯಿಲ್ ಸೇರಿಸಿಲ್ಲ, ಬರೀ ಬೆಂಡೆಕಾಯಿನ ನಾನು ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ತೇವಾಂಶ ಎಲ್ಲ ಹೀರ್ಕೋಬೇಕು. ಒಂದು ನಿಮಿಷದ ಕಾಲ ನಾವು ಬೆಂಡೆಕಾಯಿನ ಆ ರೀತಿ ಫ್ರೈ ಮಾಡ್ಕೊಳ್ಳೋಣ. ಒಂದು ನಿಮಿಷ ಆದಮೇಲೆ ನಾವು ಎರಡು ಸ್ಪೂನಷ್ಟು ಆಯಿಲನ್ನು ಸೇರಿಸ್ಕೊಳ್ಳೋಣ. ಎರಡೇ ಎರಡು ಸ್ಪೂನ್ ಆದರೆ ಸಾಕು. ಈಗ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೇಳೆ ಚೆನ್ನಾಗಿ ಕುದೀತಾ ಇದೆ ಮಸಾಲೆ ಜೊತೆ. ಉಕ್ಕಿ ಹರಿದಿರ ನೋಡ್ಕೋಬೇಕಾಗತ್ತೆ, ಯಾಕಂದರೆ ನಾವು ಪಾತ್ರೆಯಲ್ಲಿ ಮಾಡ್ತಾಯಿದ್ದೀವಿ. ಉಕ್ಕಿ ಹರಿದು ಬಿಟ್ಟರೆ ಅದು ಟೇಸ್ಟ್ ಹೋಗ್ಬಿಡುತ್ತೆ ಮಸಾಲೆ. ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ ಬೆಂಡೆಕಾಯಿ. ನೋಡಿ, ಫ್ರೈ ಆಯಿತು. ತುಂಬಾ ಕಪ್ಪಿಗೆ ಬಾಡಿಸ್ಬಾರ್ದು ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಮಾಡಬೇಕಷ್ಟೇ. ತುಂಬಾ ಕಪ್ಪಗೆ ಬಾಡಿಸಿದರೆ ಚೆನ್ನಾಗಿರೋದಿಲ್ಲ ಸಾಂಬಾರು. ಆಯಿತು, ಸ್ಟವನ್ನು ಆಫ್ ಮಾಡಿದೆ. ಈಗ ನೋಡಿ, ಸಾಂಬಾರು ಬೆಂಡೆಕಾಯಿ ಎಲ್ಲ ನಾವು ಫ್ರೈ ಮಾಡ್ಕೊಳ್ಳೋ ಅಷ್ಟರಲ್ಲಿ, ಮಸಾಲೆ ಎಲ್ಲ ರುಬ್ಕೊಳ್ಳೋ ಅಷ್ಟರಲ್ಲಿ ನೀಟಾಗಿ ಸಾಂಬಾರು ರೆಡಿ ಆಯಿತು. ಈಗ ನಾವು ಬೆಂಡೆಕಾಯಿನ ಸೇರಿಸೋಣ.
ಚೆನ್ನಾಗಿ ಬೆಂಡೆಕಾಯಿ ಜೊತೆ ಕುದಿಬೇಕು. ಬೆಂಡೆಕಾಯಿ ಹಾರಿದ ಮೇಲೆ ಯಾಕಂತಂದರೆ ಸೇರಿಸೋದು, ಬೆಂಡೆಕಾಯಿ ಸೀದೋಗಲ್ಲ ಫ್ರೆಂಡ್ಸ್, ಹೇಗಿರೋದು ಹಾಗೇ ಇರುತ್ತೆ. ಚೆನ್ನಾಗಿ ಕುದೀತಾ ಇದೆಯಲ್ಲ. ಈಗ ನಾವು ಕಾಯಿ ತುರಿ ಒಂದು ಸ್ವಲ್ಪ ತುರಿದಿಟ್ಕೊಂಡಿರಬೇಕು. ಕಾಯಿ ತುರಿ ತುರಿದಿಟ್ಕೊಂಡದ್ದನ್ನು ನಾವು ನೋಡಿ ಆ ರೀತಿ ಹದಕ್ಕೆ ಬಂದ ಮೇಲೆ ಸಾಂಬಾರು ಈಗ ಸೇರಿಸೋಣ. ಎರಡು ನಿಮಿಷದಲ್ಲಿ ಸಾಂಬಾರು ಆಗುತ್ತೆ ಅಂತಂದಾಗೆ ಸೇರಿಸ್ಬೇಕಾಗತ್ತೆ ಕಾಯಿ ತುರಿ. ಈಗ ಎರಡೇ ಎರಡು ನಿಮಿಷ ಕುದಿ ಬಂದರೆ ಸಾಕು, ಸಾಂಬಾರು ಇನ್ನೇನು ರೆಡಿ ಆಗುತ್ತೆ. ಎರಡು ನಿಮಿಷ ಕಾಯಿ ತುರಿ ಹಾಕಿದ ಮೇಲೆ ಸಾಕು ಕುದಿಯೋದು. ನೋಡಿ ಯಾವ ರೀತಿ ಕುದೀತಾ ಇದೆಯಲ್ಲ, ತುಂಬ ಚೆನ್ನಾಗಿರತ್ತೆ. ಇನ್ನೇನು ಸಾಂಬಾರು ಆಯಿತು ರೆಡಿ. ಸ್ಟವನ್ನು ಆಫ್ ಮಾಡೋದೇ ಇನ್ನು. ಆಯಿತು, ರೆಡಿ ಆಯಿತು ನೋಡಿ. ಈಗ ಸ್ಟವನ್ನು ಆಫ್ ಮಾಡಿದೆ. ಈಗ ಸಾಂಬಾರನ್ನು ನೋಡಿ ಸರ್ವಿಂಗ್ ಬೌಲ್ಗೆ ತೆಗೆದುಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಸಾಂಬಾರು, ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಚಪಾತಿಗೆ ತಿಂತೀರಾ, ಪೂರಿಗೆ ತಿಂತೀರಾ, ಮುದ್ದೆಗೆ ತಿಂತೀರಾ, ರೈಸ್ಗೆ ತಿಂತೀರಾ, ಪರೋಟಕ್ಕೆ ತಿಂತೀರಾ, ಏನು ಸೂಪರಾಗಿರುತ್ತಂತಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತಿರೋದು ಅಷ್ಟು ಚೆನ್ನಾಗಿರುತ್ತೆ. ಪ್ಲೀಸ್ ಒಂದು ಸಲ ಟ್ರೈ ಮಾಡಿ ಈ ಸಾಂಬಾರನ್ನು. Thank you, thank you very much.